ಕೇಂದ್ರಬಿಂದು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವ್ರೆ ಅಂದ್ರೆ ಅವ್ರ ವಿಚಾರ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ ಕಾರಣ ಏನಪ್ಪಾ ಅಂದ್ರೆ ಅವ್ರು ನಮ್ಗೆ ಕೊಟ್ಟಿರೋದು ಎರಡ್ ನಿಮಿಷ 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 ಯಾಕಂದ್ರೆ ಹೆಚ್ಚಾಗಿ ಹೇಳಕ್ ಹೋಗಲ್ಲ ಇಡೀ ತಾಲೂಕಿಂದ ಹಿಡಿದು ಜಿಲ್ಲೆಯಿಂದ ರಾಜ್ಯದವರೆಗೂ ಅವರ ಅವರ ಒಂದು ಶ್ರಮ ವಿಧಾನಸೌಧದಲ್ಲಿ ಏನಿದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ ಎದುರುನು ಇವಾಗ ಮುಳುಬಾಗ್ ಕಡೆ ತಿರುಗಿ ನೋಡ್ತಾ ಇದ್ದಾರೆ ಇಪ್ಪತ್ ನಾಲ್ಕು ಶಾಸಕರು ಮುಳುಬಾಗಲು ತಾಲೂಕು ಕಡೆ ನೋಡ್ತಾ ಇದಾರೆ ನೋಡ್ತಾ ಇದ್ದಾರೆ ಅದರಿಂದ ಅವರ ಬಗ್ಗೆ ನಾನು ಹೇಳಕ್ ಹೋಗಲ್ಲ ಆದರೂ ಕೂಡ ಮಾನ್ಯ ಶಾಸಕರು ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೇಡಮ್ನವರೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಸರ್ವೇ ಸರ್ ಅವರೇ ಹಾಗೂ ಎಪ್ಪತ್ನಾಲ್ಕು ಸಾವಿರ ಜನಕ್ಕೆ ಒಳ್ಳೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಸ್ವಚ್ಛತೆಯಲ್ಲಿ ಹೆಚ್ಚಿಗೆ ಗಮನ ಹರಿಸಿ ರಾ ರಾತ್ರಿ ಹಗಲು ಫೋನ್ಗಳು ರಿಶೀವ್ ಮಾಡಿ ಈ ಥರ ಈ ಥರ ಅಂತ ಹೇಳಿ ನಮ್ಮ ನಗರಕ್ಕೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ಕಮಿಷನರ್ ಆಗಿ ಬಂದಿರತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ಮಿತ್ರರಾಗಿರ್ತಕ್ಕಂಥ ಮುನ್ರಾಜ್ ಅವರ ಕೌನ್ಸಿಲರ್ ಮುನರಾಜ್ ಅವರೇ ಹಾಗೂ ನಮ್ಮ ಬಿ ಎಡ್ ನಾರಣಸ್ವಾಮಿ ಅವರೇ ಎಲ್ಲ ನನ್ನ ಅಂಬೇಡ್ಕರ್ ಬಳಗದವ್ರೆ ಹೆಸರು ಹೇಳೋದು ಲೇಟ್ ಆಗುತ್ತೆ ವಿಚಾರಗಳು ಏನಪ್ಪಾ ಅಂದ್ರೆ ಎಲ್ರೂ ಕೂಡ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಲಹೆಗಳನ್ನು ನೀಡಿದ್ದೀರಾ ಆ ಸಲಹೆಗಳು ಎತ್ತದಪ್ಪಾ ಅಂದ್ರೆ ನಾವು ಗಂಭೀರವಾಗಿ ಅದನ್ನು ತಗೋಬೇಕಾಗುತ್ತೆ ಆ ಒಂದು ಸಲಹೆಗಳು ಮುತ್ತು ರತ್ನಗಳಂತ ಥರ ನನಗಾನಿಸ್ತಾ ಇದೆ ಒಳ್ಳೆಯ ಸಲಹೆಗಳು ಅದನ್ನು ಸಲಹೆಗಳು ನಮ್ಮ ಶಾಸಕರು ಮಾನ್ಯ ದಂಡಾಧಿಕಾರಿಗಳು ನಮ್ಮ ಹೋರಾಟಕರು ಹಾಗೂ ನಮ್ಮ ಇವರ ಗಮನಕ್ಕೆಲ್ಲ ಬರ್ತಾ ಇದೆ ಅವರು ನಮಗಿಂತ ಹೆಚ್ಚಾಗಿ ಇದೇವಂತರಲ್ಲ ಅವರು ಈಗಾಗಲೇ ಅವರು ರೆಡಿ ಮಾಡ್ಕೊಂಡಿರ್ತಾರೆ ತಾನೇನು ಅಂತ ಆದರೂ ಕೂಡ ನಿಮ್ಮ ಎಲ್ಲ ಸಲಹೆಗಳಿಗೂ ನಾನು ಮನಸ್ಕೂತಾಗಿ ನಾನು ಸಂದಿಸ್ತಾ ಇದ್ದೀನಿ ಈಗ ಏನಪ್ಪಾ ಅಂದರೆ ಇಲ್ಲಿ ಕೋಲಾರ ಜಿಲ್ಲೆ ಕ್ರಾಂತಿಕಾರಿ ಜಿಲ್ಲೆ ಕೋಲಾರ ಜಿಲ್ಲೆ ಕ್ರಾಂತಿಕಾರಾದರೆ ಮುಳುಬಾಗಲು ಅವ್ರ ತಾತ ಇದ್ದಂಗೆ ಲೆಕ್ಕ ನನ್ನ ಮನಸ್ಸಿಗೆ ಕಾರಣ ಏನಪ್ಪ ಅಂದರೆ ಮುಳುಬಾಗಲ್ ಜಿಲ್ಲೆ ಮುಳುಬಾಗಲ್ ತಾಲೂಕಿನಲ್ಲೇ ಡಿ ಎಸ್ ಎಸ್ ಅನ್ನೋ ಒಂದು ಸಂಘ ಉದ್ಭವ ಆಗಿತ್ತು ಮುಳುಬಾಗಲ್ ತಾಲೂಕಿನಲ್ಲಿ ಫಸ್ಟ್ ಸ್ವಾತಂತ್ರ್ಯ ಬಂದ ಮೇಲೆ ಹೆಂಗೆ ಅಂತೇಳಿದ್ರೆ ಕೆದ್ದೂರಿನಲ್ಲಿ ಕೆತ್ತೂರು ಅಂತ ಹೇಳ್ಬಿಟ್ಟು ಕೆದ್ದೂರು ಎಂಟ್ರಮ್ ಅಂತ ಹೆಸರು ಕೇಳಿದ್ರಲ್ಲಪ್ಪ ಆ ಊರಿನಲ್ಲಿ ಒಬ್ಬ ವಿದ್ಯಾರ್ಥಿ ಡಿಗ್ರಿ ಕಾಲೇಜ್ ಯಾವಾಗಿದ್ದು ಇಲ್ವೋ ಇಲ್ವ ಕೋಲಾರನಲ್ಲಿ ಓದ್ತಾ ಇದ್ದಾಗ ಅಲ್ಲೊಂದು ಕೊಲೆ ಆಯಿತು ಆ ಕೊಲೆ ಎಫರ್ ಆದಮೇಲೆ ಆಗ ನಮ್ಮ ಜನಕ್ಕೆ ನಮ್ಮ ಮುಂದಿನ ಹಿಂದಿನ ಯಾರು ಮುಖಂಡರ್ತಾರೋ ಅವ್ರು ಜ್ಞಾನೋದಯವಾಗಿ ಈ ತರ ಅನ್ಯಾಯವಾಗಿದ್ದಂತ ಸಂಘಟನೆ ಕಟ್ಟಿರ್ತಕ್ಕಂಥ ಇತಿಹಾಸ ಮುಳುಗಾಲ್ ತಾಲೂಕಿನಲ್ಲಿ ಯಾರು ಎಲ್ರೂ ಮರಿಬಾರ್ದು ತಾವ ಏನಪ್ಪ ಅಂದ್ರೆ ಆಗ ನಾವು ನಮ್ಮ ಸಂಘದ ಹಿರಿಯರನ್ನ ನಮ್ಮ ಸಂಘಕ್ಕಾಗಿ ನಮ್ಮ ಜನಕ್ಕಾಗಿ ಓಡಾಡ್ತಕ್ಕಂಥ ಹಿರಿಯರನ್ನ ನಾವೀಗ ಸಹ ಸ್ಮರಣೆ ಮಾಡ್ಬೇಕಾಗತ್ತೆ ಕಾರಣ ಏನಪ್ಪಾ ಅಂದ್ರೆ ಹಳ್ಳಿ ತದ್ಕೊಸು ಅಂತ ಇವೆಲ್ಲ ಕೇಳಿರ್ತಾರೆ ಹಳಗರು ಆಮೇಲೆ ಎರಡನೇ ಕುಸು ಏನಪ್ಪ ಕುಸುಬು ಕುಸು ಅಂದರೆ ಏನಪ್ಪಾ ಅಂದರೆ ಅವು ಜೀವನ ಪರ್ಯಂತನೂ ಸಂಘ ಜನಾಂಗ ಸಂಘ ಜನಾಂಗ ಓಡಾಡಿ ಓಡಾಡಿ ಗಡಿಗೆ ಬೆಳೆಸ್ಕೊಂಡ್ಬಿಟ್ಟಿದ್ದು ಆ ಥರ ಓಡಾಡಿರ್ತಕ್ಕಂಥ ಜನ ಕಥು ಶಿವಕುಸು ಅವರಾದಮೇಲೆ ಶಾಲುಮುಟ್ಟೆ ಚಲಪತಿ ಎನ್ ಎಂ ಅಮರನಾಥು ಮತ್ತು ಪೆದ್ದೂರು ಎಂಟ್ರಾಮು ಎಲ್ ಎಲ್ ಬಿ ಶ್ರೀನಿವಾಸು ಕೆ ಜಿ ಸ್ವಾಮಿ ಮತ್ತೆ ನಾವೆಲ್ಲರೂ ಕೇಳಿಸ್ಕೊಳ್ತಾ ಇರಬೇಕು ಆವಾಗಿಂದ ನಮ್ಮ ಗೋಡ್ ಮಾಸ್ಟರ್ ಯಾಕಂದರೆ ಸೀನಿಯರ್ ಆಗಿದ್ದಾರೆ ಸ್ವಲ್ಪ ವಯಸ್ಸಾಗಿದೆ ಎಲ್ಲಾದ್ರೂ ಬೇಕಾದರೆ ಪೆನ್ನು ಊಟವನ್ನು ಪಕ್ಕಕ್ಕೆ ಇಡ್ತಾರೆ ಗೋಡು ಮಾತ್ರ ಹಿಂಗೆ ಅಂದ್ರೆ ಅಂದರೆ ಗೋಡುಗಿನೇಶ್ವರ ಅಂತ ಅವರು ಕೂಡ ಅವ್ರು ಓಡಾಡೋ ತುಂಬ ಜಾಸ್ತಿ ಇದೆ ಅವರ ಒಂದು ಸಲಹೆಗಳನ್ನು ಪಡೆಯಿರಿ ಈಗಿರ್ತಕ್ಕಂಥ ಈ ನಮ್ಮ ಕಿರಿಯರು ಅಂದರೆ ಅವರು ಮುಖಂಡ್ರೆ ಅವರು ಹಿರಿಯರು ಇವರು ಕಿರಿಯರು ಇವರನ್ನ ಒಂದು ಹತ್ತು ಜನ ಅವರನ್ನು ಒಂದು ಹತ್ತು ಜನ ತಗೊಳ್ಳಿ ವಿಶ್ವಾಸಕ್ಕೆ ಒಂದು ಕಮಿಟಿ ಮಾಡಿರಿ ಅವರ ಮಾರ್ಗದರ್ಶನಗಳನ್ನು ಪಾಲನೆ ಮಾಡಿ ಅವರು ಯಾವ ಸಹ ಸಲಹೆ ಸೂಚನೆಗಳನ್ನು ತಮ್ಮ ಗಮನಹರಿಸಿ ಯಾವ ಥರ ಪ್ಲಾನ್ ಮಾಡಬೇಕಂತ ಒಂದು ಪ್ಲಾನ್ ಮಾಡಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ನನ್ನ ಒಂದು ಮನವಿಯನ್ನು ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸೊ ಅದಾದ ಮೇಲೆ ನಮ್ಮ ಇವರು ಹೇಳಿದರು ಏನಾದರೂ ಗೊತ್ತಿರೋ ಕೆಲಸ ಮಾಡಬೇಕು ಅಂತ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಹೇಳಿದರು ಎರಡು ಪಾಯಿಂಟ್ಗಳನ್ನು ಕೂಡ ನಾವು ಈಗಾಗಲೇ ಅದು ಶಾಸಕರು ಗಮನಕ್ಕೆ ತಂದಿದ್ದೀವಿ ಆದ್ರೂ ಸಭೆಗೆ ಹೇಳ್ತಾ ಇದ್ದೀನಿ ಮೈಸೂರು ಕೆ ಆರ್ ಮಾರ್ಕೆಟೆ ಅಂತ ನೋಡಿದ್ರೆ ಏನಪ್ಪ ಮೈಸೂರಿನಲ್ಲಿ ಏನಿದೆ ಸುತ್ತಲೂ ವಿಶಾಲವಾದಂಥ ರಸ್ತೆ ಮಧ್ಯದಲ್ಲಿ ಒಂದ್ರ ಒಂದು ಗೋಪುರ ಆ ಗೋಪುರದಲ್ಲಿ ಯಾರನ್ನ ಇಟ್ಟಿದ್ದಾರೆ ನೋಡಿದ್ರಾ ಮಹಾರಾಜ ಇಟ್ಟಿದ್ದಾರೆ ಅದೇ ಥರ ಈಗ ಅಂಬೇಡ್ಕರ್ ಸರ್ಕಾರನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ಶಾಸ್ತ್ರ ಗಮನಕ್ಕೆ ಬಂದಿದೆ ಸಂಸ್ಥಾಪನೆ ಮಾಡ್ತಾ ಇದ್ದಾರೆ ಇತಿಹಾಸದಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ್ ಹೆಸರು ಸೇರ್ಪಡಾಗೋದಕ್ಕೆ ಅದೊಂದು ಮೂಲ ಕಾರಣ ಅಂತ ನಾನು ಭಾವಿಸ್ತೀನಿ ಸೊ ಮೇಲೆ ನಮ್ಮ ಮೆಕಾನಿಕ್ ಶ್ರೀನಿವಾಸ ಅವರು ಹೇಳಿದರು ಅಂಬೇಡ್ಕರ್ ದೊಡ್ಡ ಬಜಾರ ತಿಂದಿದ್ದು ಅಂಬೇಡ್ಕರ್ ಬ ಬೀದಿ ಅಂತ ನಾಮಕರಣ ಆಗಿರೋದು ನಿಜನೇ ನಮ್ಮ ಗುರುದಿನೇಶ್ ಹೇಳ್ತಾ ಇರೋದು ನಿಜನೇ ಅದು ಈಗ ನಮ್ಮ ನಗರಸಭೆಯಲ್ಲಿ ನಮ್ಮ ಕಮಿಷನರ್ ಅವರ ಮುಖಂಡತ್ವದಲ್ಲಿ ಈಗಾಗಲೇ ಚರ್ಚೆ ಆಯಿತು ಅದನ್ನು ತಕ್ಷಣದಿಂದ ಅಂಬೇಡ್ಕರ್ ಜಯಂತಿ ಒಳಗಡೆ ನೀವು ಶಾಸಕರು ಮಾರ್ಗದರ್ಶನದಂತ ಶಾಸಕರು ಹೇಳಿದ್ದು ತಕ್ಷಣ ಅಂಬೇಡ್ಕರ್ ಜಯಂತಿ ಒಳಗಡೆ ಅಲ್ಲಿ ಅಂಬೇಡ್ಕರ್ ಬೀದಿ ಅಂತ ನೀವು ಆದರೆ ಕಾನೂನು ಬದ್ಧ ಕಾನೂನು ಚೌಕಟ್ಟಿನಲ್ಲಿ ಮೂರ್ಭಾವೆ ಸಭೆ ಕರೀಬೇಕು ಕರೆದಿದ್ದಾರೆ ಆದರೆ ಇದೆಲ್ಲ ಪ್ಲಾನ್ ಈಗಾಗಲೇ ಎಲ್ಲ ಅವ್ರ ಮೈಂಡ್ನಲ್ಲಿ ಫಿಕ್ಸ್ ಆಗುತ್ತೆ ಹೌದಪ್ಪ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ ನೋ ಪಿ ನಂಬರ್ ನಂಬರ್ ಸ್ವಲ್ಪ ಅದರಿಂದ ದಯವಿಟ್ಟು ಯುವಕರು ಹಳಗುರು ಅವ್ರ ಸೀನಿಯರ್ ಸಿಟಿಸ್ವಾಸ ತಗೊಂಡು ಒಂದ್ ಹತ್ತೈದು ಜನ ಕಮಿಟಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಪಿ ನಂಬರ್ ಇದು ಸ್ವಲ್ಪ ಯಾಕಪ್ಪ ಅಂದ್ರೆ ಒಬ್ಬ ಇಒ ಒಬ್ಬರೇ ಈ ತಾಲೂಕಿನ ಏನು ಹೇಳ್ತಾ ಇದೀರಾ ತಾವೆಲ್ಲ ನಾನು ಹೇಳ್ತೇನೆ ಪಲ್ಲಕ್ಕಿ ಬರ್ಬೇಕು ಹೋಬಳಿಯಿಂದ ಅಂತ ಹೇಳ್ತೀರಾ ಪಲ್ಲಕ್ಕಿ ಬಂದರೆ ಪಲ್ಲಕ್ಕಿ ಒಂದು ಬಂದರೆ ಸಾಕಾಗಲ್ಲ ಪಲ್ಲಕ್ಕಿ ಜೊತೆಯಲ್ಲಿ ಆ ಪಿ ಡಿ ಹೋಗಿ ಅವ್ರ ಮಾರ್ಗದರ್ಶನ ನೀಡಬೇಕಾಗುತ್ತೆ ನಿಮ್ಮ ಪಲ್ಲಕ್ಕಿ ಜೊತೆಯಲ್ಲಿ ನಿಮ್ಮ ಜನ ಎಷ್ಟು ಜನ ಕರ್ಕೊಂಡು ಬಂದಿದ್ದೀರಾ ಪಂಚಾಯಿತಿಯಿಂದ ಏನು ಪಂಚಾಯ ಪಲ್ಲಕ್ಕಿ ಮಾತ್ರ ಅಲ್ಲ ಏನಾಗ ಗೊತ್ತಾಗುತ್ತ ನಮ್ಮಲ್ಲಿ ಇಟ್ಟರೆ ಬೇರೆ ಯಾರು ಜನನೇ ಇರಲ್ಲ ಅಥವೆಲ್ಲ ಗಮನಿಸಿರ್ತಾರೆ ಅದರಿಂದ ಮಾನ್ಯ ಅಧಿಕಾರಿಗಳು ಏನು ಮಾಡಬೇಕಪ್ಪ ಅಂದರೆ ಪಿ ಡಿ ಹೋಗಿ ಏನು ನೀವು ಡೈರೆಕ್ಷನ್ ಕೊಡ್ತಾರ ಬರೀ ಪಲ್ಲಕ್ಕಿ ಅಲ್ಲ ಪಲ್ಲಕ್ಕಿ ಜೊತೆಯಲ್ಲಿ ನಿಮ್ಮ ಪಂಚಾಯತಿಯಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಅದಂತ ಅವಾಗ ಗಮನಕ್ಕೆ ತಗೋಬೇಕಾಗುತ್ತೆ ಸರ್ ಸೊ ಮೇಲೆ ನಾವೂ ಅಷ್ಟೇ ಒಂದು ಮನೆ ನೂರು ಬಾಗಿಲಾಗಿದ್ದೀವಿ ಸಂತೋಷ ಯಾಕೆಂದರೆ ಅದು ಜನ ಬೆಳೆದಂಗೆ ನಾವು ಬಾಗಿ ಅಣ್ಣ ತಮ್ಮಂದ್ರೆ ಬಾಗಿಲಾಗಿದ್ದೇವೆ ಬಿಟ್ಟು ನಾವೇನು ಸೊ ಎಲ್ಲ ಒಂದೇ ಎಮರ್ಜೆನ್ಸಿ ಬಂದಾಗ ನಾವೆಲ್ಲ ಒಂದೇ ಈಗ ಈ ಬಿಲ್ಡಿಂಗ್ನಲ್ಲಿ ಒಂದು ಹತ್ತು ಇಪ್ಪತ್ತು ಲೈಟ್ಗಳು ಕಾಣಿಸ್ತಾ ಇದೆ ಕಾಣಿಸ್ತಾ ಇಲ್ಲೇನಪ್ಪ ಒಂದೊಂದು ಸುಚ್ಚಾಪ್ ಮಾಡ್ತೀವಿ ಏನು ಸಮಸ್ಯೆ ಇದ್ದಾಗ ಎಮರ್ಜೆನ್ಸಿ ಆದಾಗ ಅವನು ಟಿ ಪಿ ಆಫ್ ಮಾಡ್ತೀವಿ ಆ ಟಿ ಪಿನೇ ಅದೆಲ್ಲ ಅದರಿಂದ ನಾವೆಲ್ಲ ಒಗ್ಗಟ್ಟಾಗಡನ ಒಗ್ಗಟ್ಟಾಗಿ ಶಾಸಕರ ಜೊತೆಯಲ್ಲಿರೋಣ ಆಗ್ಲೇ ಟೈಮ್ ನೋಡ್ತಾ ಇದ್ದಾರೆ ಒಗ್ಗಟ್ಟಾಗಿ ಜೊತೆಲಿರೋಣ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಏನು ನಮ್ಗೆ ಬೆಂದ್ಬಿಡ್ಬೇಕು ಅವ್ರ ಮುಖಾಂತರ ನಾನು ತಗೊಳ್ಳೋ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಜೈ ಭೀಮ್ ಜೈ ಅಂಬೇಡ್ಕರ್